ಜಿಎಸ್‌ಟಿ ಇಳಿಕೆಯಿಂದ ರೈತ ವಲಯ ಅಥವಾ ಕೃಷಿ ವಲಯ ಕೂಡ ಒಂದಷ್ಟು ಖುಷಿ ಪಡ್ತಾ ಇದೆ. ಬಂಪರ್ ಆಗಿ ಒಂದಷ್ಟು ಕೊಡುಗೆಗಳಲ್ಲಿ ಸಿಗ್ತಾ ಇವೆ ಅಂತ ಹೇಳಿ ಯಂತ್ರೋಪಕರಣಗಳ ಮೇಲೆ ಜಿಎಸ್‌ಟಿ ಕಡಿತವಾಗಿದೆ. ಟ್ರ್ಯಾಕ್ಟರ್ ಮೇಲೆ ಜಿಎಸ್‌ಟಿ ಶೇಕಡ ಹನ್ನೆರಡರಿಂದ ಶೇಕಡ ಐದಕ್ಕೆ ಇಳಿಕೆಯಾಗಿದೆ. ಇಲ್ಲಿ ಟ್ರ್ಯಾಕ್ಟರ್ ಬಿಡಿ ಭಾಗ ಶೇಕಡ ಹದಿನೆಂಟರಿಂದ ಶೇಕಡ ಐದಕ್ಕೆ ಅಲ್ಲಿ ಇಳಿಕೆಯಾಗಿದೆ. ಸ್ಪ್ರಿಂಕ್ಲರ್, ಹನಿ ನೀರಾವರಿ ಸಲಕರಣೆ ಶೇಕಡ ಹನ್ನೆರಡರಿಂದ ಐದರ ಸ್ಲ್ಯಾಬ್ಗೆ ಇಳಿಕೆಯಾಗಿದೆ. ಬಹಳ ಒಳ್ಳೆಯ ಬೆಳವಣಿಗೆ ಅದು. ಈಗ ಅಸಲು ಈಗ ಏನಾಗುತ್ತೆ ನಿಮಗೆ, ತೆರಿಗೆಯನ್ನು ಎಲ್ಲಿ ಇಳಿಸ್ತಾ ಇದ್ದಾರೆ ಅನ್ನೋದು ಇಂಪಾರ್ಟೆಂಟು, ಯಾವ ವಲಯಕ್ಕಿದು ಅನುಕೂಲ ಆಗುತ್ತೆ ಅನ್ನೋದು ಇಂಪಾರ್ಟೆಂಟ್. ರೈತ ವಲಯ ಅಂತ ಬಂದಾಗ ನೋಡಿ ನಿಮಗೆ ಇಲ್ಲಿ ಹನ್ನೆರಡು ಪರ್ಸೆಂಟ್ ಇದ್ದಂಥ ತೆರಿಗೆ ಐದು ಪರ್ಸೆಂಟ್ಗೆ ಇಳಿಕೆ ಆದಾಗ ಒಂದು ಏಳು ಪರ್ಸೆಂಟ್ ಅಷ್ಟರಲ್ಲಿ ಉಳಿತಾಯ ಆಗುತ್ತೆ. ಸ್ಪ್ರಿಂಕ್ಲರ್ ಆಗಲಿ, ಹನಿ ನೀರಾವರಿ ಹನಿ ನೀರಾವರಿ ಆಗಲಿ, ಇವುಗಳಿಗೆ ಅವೆಲ್ಲವೂ ಕೂಡ ಆ, ಅಲ್ಲಿ ಒಂದು ರೀತಿಯಲ್ಲಿ ಒಳ್ಳೆಯದಾಗುತ್ತೆ. ಮೂವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಇದು ಆರೂವರೆ ಲಕ್ಷ, ಆರು ಲಕ್ಷದ ಒಂಬತ್ತು ಸಾವಿರಕ್ಕೆ ಸಿಗಬಹುದಾಗುತ್ತೆ. ಟ್ರ್ಯಾಕ್ಟರ್ ಮೂವತ್ತೈದು ಎಚ್ ಪಿದಿದು ಆರೂವರೆ ಲಕ್ಷ ಇದೆಯಪ್ಪ ಇದು. ಈಗ ಆರು ಲಕ್ಷದ ಒಂಬತ್ತು ಸಾವಿರ ಸಿಕ್ಕಿದಾಗ ರೈತರಿಗೆ ಒಂದು ನಲವತ್ತೊಂದು ಸಾವಿರ ರೂಪಾಯಿ ಉಳಿಯುತ್ತೆ ಅಂತ. ಅದೇ ರೀತಿಯಲ್ಲಿ ಏಳು ಲಕ್ಷ ಇಪ್ಪತ್ತು ಸಾವಿರ ಇದೆ, ನಲವತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಇದು, ಇದು ಆರು ಮುಕ್ಕಾಲು ಲಕ್ಷಕ್ಕೆ ಸಿಗುತ್ತೆ ಇದು ಅಂತೇಳಿ ಅದರಲ್ಲೂ ಸ್ವಲ್ಪ ಉಳಿತಾಯ ಆಗುತ್ತೆ. Forty five H P tractor ಬಗ್ಗೆ ನಾವಿಲ್ಲಿ ಮಾತಾಡ್ತಾ ಇದ್ದೀವಿ. ಇನ್ನೊಂದು ಕಡೆ ಫಿಫ್ಟಿ ಎಚ್ ಪಿ ಟ್ರ್ಯಾಕ್ಟರು ಎಂಟೂವರೆ ಲಕ್ಷ ಇತ್ತು, ಏಳು ಲಕ್ಷ ತೊಂಬತ್ತೇಳು ಸಾವಿರಕ್ಕೆ ಸಿಗುತ್ತೆ, ಒಂದು ಐವತ್ತ್ಮೂರು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ ಇಲ್ಲಿ. ಇಲ್ಲಿಯೂ ಕೂಡ ಒಂದಷ್ಟು ರೈತರು ಖುಷಿ ಪಟ್ಕೊಳ್ತಕ್ಕಂಥ ಒಂದಷ್ಟು ವಿಚಾರಗಳಿದು. ನೆಕ್ಸ್ಟ್ ನಾವು ಪವರ್ ಟಿಲ್ಲರ್ಗೆ ಬಂದ್ಬಿಡೋಣ. ಪವರ್ ಟಿಲ್ಲರ್ಗೆ ಬಂದರೂ ಕೂಡ ಹದಿಮೂರು ಎಚ್ ಪಿ ಪವರ್ ಟಿಲ್ಲರು ಇದು ನಾವು ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಇದೆಯಪ್ಪ ಇದು. ಒಂದು ಲಕ್ಷದ ಎಪ್ಪತ್ತೆಂಟು ಸಾವಿರದ ನೂರ ಇಪ್ಪತ್ತೈದು ರೂಪಾಯಿಗೆ ಈ ಪವರ್ ಟಿಲ್ಲರ್ ಸಿಗುತ್ತೆ ನಮಗೆ. ಭತ್ತ ಕಸಿ ಯಂತ್ರ ಎರಡು ಲಕ್ಷ ನಲವತ್ತಾರು ಸಾವಿರ ರೂಪಾಯಿ ಕೊಡಬೇಕು ಅದಕ್ಕೆ, ಎರಡು ಲಕ್ಷ ಮೂವತ್ತೊಂದು ಸಾವಿರಕ್ಕೆ ಸಿಗುತ್ತೆ ಅದು, ಹದಿನೈದು ಸಾವಿರ ಉಳಿತಾಯ ಆಗುತ್ತೆ ಅದರಲ್ಲಿ. Power weeder seven point five H P ಎಂಬತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಇದು, ಎಂಬತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ, ಅಂದರೆ ಒಂದು ಐದು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಇಲ್ಲಿ ಉಳಿತಾಯ ಆಗುತ್ತೆ.